ಬರೋಬ್ಬರಿ 30 ವರ್ಷಗಳ ನಂತರ ಶಶ ಮಹಾಪುರುಷ ರಾಜಯೋಗ ಹಾಗೂ ಬುಧಾದಿತ್ಯ ರಾಜಯೋಗ ಜೊತೆಯಾಗಿ ಸಂಭವಿಸಿದೆ. ಈ ಕಾರಣದಿಂದ ಈ ಮೂರು ರಾಶಿಯವರು ಪಾಲಿಟಿಕ್ಸ್ನಲ್ಲಿ, ಅಂದರೆ ರಾಜಕಾರಣದಲ್ಲಿ ಗೆಲುವನ್ನು ಕಾಣಲಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ಉನ್ನತಿಯನ್ನು ಸಾಧಿಸಲಿದ್ದಾರೆ. ಹಾಗಾದರೆ ಆ ಅದೃಷ್ಟವಂತ ಮೂರು ರಾಶಿಯವರು ಯಾರು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವೈದಿಕ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಗ್ರಹಗಳ ಪರಿವರ್ತನೆಗಳಿಗಾಗಿ ರಾಜಯೋಗಗಳು ಹಾಗೂ ಯೋಗಗಳ ನಿರ್ಮಾಣ ಆಗುತ್ತೆ. ಇನ್ನು ಈ ರೀತಿಯಾದಂತಹ ಗ್ರಹಗಳ ಪರಿಚಲನೆ ಅನ್ನುವಂಥದ್ದು ನೇರವಾಗಿ ಆಯಾಯ ರಾಶಿಯವರ ಮೇಲೆ ಪರಿಣಾಮವನ್ನು ಬೀರುತ್ತೆ. ಅದೇ ರೀತಿಯಲ್ಲಿ 30 ವರ್ಷಗಳ ನಂತರ ನ್ಯಾಯದಾತ ಆಗಿರುವಂತಹ ಶನಿ ತನ್ನ ಮೂಲ ರಾಶಿಯಾಗಿರುವಂತಹ ಕುಂಭರಾಶಿಗೆ ಕಾಲಿಟ್ಟಿದ್ದಾನೆ. ಇದರಿಂದಾಗಿ ಶಶ ಮಹಾಪುರುಷ ರಾಜಯೋಗ ನಿರ್ಮಾಣವಾಗಿದೆ. ಇನ್ನು ವೃಷಭ ರಾಶಿಯಲ್ಲಿ ಬುಧ ಹಾಗೂ ಸೂರ್ಯನು ಕೂಡ ಸಂಚರಿಸುವ ಕಾರಣದಿಂದಾಗಿ ಬುಧಾದಿತ್ಯ ರಾಜಯೋಗ ಕೂಡ ನಿರ್ಮಾಣವಾಗಿದೆ. ಹೀಗಾಗಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಒಂದೇ ಸಮಯದಲ್ಲಿ ಬುಧಾದಿತ್ಯ ರಾಜಯೋಗ ಮತ್ತು ಶಶ ಮಹಾಪುರುಷ ರಾಜಯೋಗ ನಿರ್ಮಾಣವಾಗಿದೆ. ಈ ವಿಶೇಷವಾದ ರಾಜಯೋಗಗಳು ಖಂಡಿತವಾಗಿ ನಿರ್ದಿಷ್ಟ ರಾಶಿಯವರಿಗೆ ಸಾಕಷ್ಟು ಯಶಸ್ಸನ್ನು ತರಲಿದೆ. ಅದರಲ್ಲೂ ವಿಶೇಷವಾಗಿ ಈಗ ರಾಜಕೀಯ ಕ್ಷೇತ್ರದ ಹವಾಮಾನ ಜೋರಾಗಿ ಹೋರಾಡ್ತಾ ಇರೋದ್ರಿಂದ, ಅಂದರೆ ನಡೀತಾ ಇರೋದ್ರಿಂದ, ಇಲ್ಲಿ ಇರುವಂತಹ ರಾಜಕೀಯ ಕ್ಷೇತ್ರದಲ್ಲಿರುವಂಥವ್ರಿಗೂ ಕೂಡ ಇದು ಲಾಭವನ್ನು ತರಲಿದೆ. ಹಾಗಾದರೆ ಆ ಮೂರು ಅದೃಷ್ಟವಂತ ರಾಶಿಯವರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ವಿಶೇಷವಾಗಿ ಗೆಲುವು ಸಿಗಲಿದೆ ಈ ಮೂರು ರಾಶಿಯವರಿಗೂ ಕೂಡ, ಸನ್ಮಾನ ಸಿಗುತ್ತೆ, ಸ್ಥಾನಮಾನ ಸಿಗುತ್ತೆ. ಬನ್ನಿ ಹಾಗಾದರೆ ಆ ಮೂರು ರಾಶಿಯವರ ಬಗ್ಗೆ ನೋಡ್ತಾ ಹೋಗೋಣ. ಕುಂಭರಾಶಿ. ಶಶ ಮಹಾಪುರುಷ ರಾಜಯೋಗ ಹಾಗೂ ಬುಧಾದಿತ್ಯ ರಾಜಯೋಗಗಳು ಕುಂಭರಾಶಿಯವರಿಗೆ ಸಾಕಷ್ಟು ಒಂದು ಲಾಭವನ್ನು ಹೊತ್ತು ತರ್ತವೆ. ಈ ಸಂದರ್ಭದಲ್ಲಿ ಕುಂಭರಾಶಿಯವರ ಜನಪ್ರಿಯತೆ ಜಾಸ್ತಿ ಆಗತ್ತೆ. ಹಾಗೆ ಪ್ರತಿಯೊಬ್ಬರು ಕೂಡ ನಿಮ್ಮನ್ನು ಇಷ್ಟಪಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಮತ್ತು ನಿಮ್ಮನ್ನು ಫಾಲೋ ಮಾಡ್ತಾರೆ. ವಿಶೇಷವಾಗಿ ಒಂದು ವೇಳೆ ಕುಂಭರಾಶಿಯವರು ರಾಜಕೀಯ ಕ್ಷೇತ್ರದಲ್ಲಿದ್ದರೆ ಖಂಡಿತವಾಗಿ ಚುನಾವಣೆಯಲ್ಲಿ ಗೆಲ್ಲುವಂತಹ ಅವಕಾಶ ಕೂಡ ಇದೆ. ಹಾಗೆ ಪಕ್ಷದಲ್ಲಿ ಹಾಗೂ ಸರ್ಕಾರದಲ್ಲಿ ದೊಡ್ಡ ಮಟ್ಟದ ಸ್ಥಾನವನ್ನು ಪಡೆದುಕೊಳ್ಳುವಂತಹ ಅವಕಾಶವನ್ನು ಕೂಡ ಈ ಸಂದರ್ಭದಲ್ಲಿ ಕುಂಭರಾಶಿಯವರು ಹೊಂದಿರ್ತಾರೆ. ಒಟ್ಟಾರೆಯಾಗಿ ರಾಜಕೀಯ ಕ್ಷೇತ್ರದಲ್ಲಿ ಸಮಯ ಅನ್ನುವಂಥದ್ದು ಕುಂಭರಾಶಿಯವರಿಗೆ ಸುವರ್ಣ ಅವಕಾಶವನ್ನು ನೀಡುವಂತಹ ಸಮಯ ಆಗಿದ್ದು, ಸರಿಯಾದ ರೀತಿಯಲ್ಲಿ ಕುಂಭರಾಶಿಯವರು ಇದನ್ನು ಬಳಸಿಕೊಂಡ್ರೆ ಖಂಡಿತವಾಗಿ ಯಾವುದೇ ಅನುಮಾನವಿಲ್ಲದೆ ಉತ್ತಮ ರೀತಿಯಲ್ಲಿ ತಮ್ಮನ್ನು ತಾವು ಸಮಾಜದಲ್ಲಿ ಸ್ಥಾಪಿಸಿಕೊಳ್ಳೋದಕ್ಕೆ ಸಾಧ್ಯವಾಗುತ್ತೆ. ರಾಜಕೀಯ ಕ್ಷೇತ್ರದಲ್ಲಿ ಖಂಡಿತವಾಗಿ ಈ ಸಂದರ್ಭದಲ್ಲಿ ನಿಮಗೆ ಪ್ರಮುಖ ಸ್ಥಾನವನ್ನು ನೀಡಲಾಗುತ್ತೆ. ಇದನ್ನು ನೀವು ಸರಿಯಾದ ರೀತಿಯಲ್ಲಿ ನಿರ್ವಹಿಸಿಕೊಂಡು ಹೋಗಬೇಕು ಅಷ್ಟೇ. ಈ ಸಂದರ್ಭದಲ್ಲಿ ಇರುವಂತಹ ಅದೃಷ್ಟದಿಂದಾಗಿ ನೀವು ಸಾಕಷ್ಟು ಸಮಯಗಳಿಂದ ಖರೀದಿಸಬೇಕು ಅಂತ ಅಂದ್ಕೊಂಡಿರುವಂತಹ ಪ್ರಾಪರ್ಟಿ ಇರ್ಬೋದು, ಮನೆ ಇರ್ಬೋದು, ವಾಹನ ಇರ್ಬೋದು, ಇದೆಲ್ಲದಕ್ಕೂ ಕೂಡ ಖರೀದಿ ಮಾಡುವಂತಹ ಒಂದು ಅವಕಾಶ ನಿಮಗೀಗ ಸಿಗುತ್ತೆ. ದೊಡ್ಡ ಮಟ್ಟದಲ್ಲಿ ಧನಾಗಮವಾಗುವಂತಹ ಅವಕಾಶ ಕೂಡ ಇದೆ. ದುಬಾರಿ ವಸ್ತುಗಳನ್ನು ಖರೀದಿಸುವ ನಿಮ್ಮ ಆಸೆ ಆಕಾಂಕ್ಷೆಗಳು ಕೂಡ ಈ ಸಂದರ್ಭದಲ್ಲಿ ನೀವು ಕುಂಭರಾಶಿಯವರು ಪೂರೈಸಿಕೊಳ್ಳಬಹುದು.
ಇನ್ನು ವೃಷಭ ರಾಶಿ. ವೃಷಭ ರಾಶಿಯವರಿಗೆ ನೋಡಿ, ವಿಶೇಷವಾದ ರಾಜಯೋಗಗಳು ವೃಷಭ ರಾಶಿಯವರ ವ್ಯಾಪಾರ ಹಾಗೂ ಉದ್ಯೋಗ ಕ್ಷೇತ್ರದಲ್ಲಿ ಸಾಕಷ್ಟು ಸಕಾರಾತ್ಮಕ ಬದಲಾವಣೆಗಳು ಮೂಡುವ ಹಾಗೆ ಮಾಡ್ತವೆ. ಜ್ಯೋತಿಷ್ಯ ಶಾಸ್ತ್ರ ಈ ರೀತಿಯಾಗಿ ಹೇಳ್ತಾ ಇದೆ. ಉದ್ಯೋಗದ ವಿಚಾರಕ್ಕೆ ಬಂದರೆ ವೃಷಭ ರಾಶಿಯವರು ಕೈ ತುಂಬ ಸಂಬಳ ಸಿಗುವಂತಹ ಅಥವಾ ನಿರುದ್ಯೋಗಿಗಳು ಯಾರು ಇದ್ದರೆ ಅವರಿಗೂ ಅಷ್ಟೇ ಒಳ್ಳೆ ಕೆಲಸ ಸಿಗುವಂತಹ ಸಾಧ್ಯತೆ ಕಂಡು ಬರ್ತಾ ಇದೆ. ಈಗಾಗಲೇ ಒಳ್ಳೆಯ ಕೆಲಸದಲ್ಲಿ ಇರುವಂತಹ ಉದ್ಯೋಗಿಗಳಾಗಿದ್ದರೆ ತಮ್ಮ ಕೆಲಸದಲ್ಲಿ ಪ್ರಮೋಷನ್ ಆಗತ್ತೆ, ಜೊತೆಗೆ ಸಂಬಳ ಹೆಚ್ಚಳವನ್ನು ಮಾಡಿಕೊಳ್ಳುವಂತಹ ಸಾಧ್ಯತೆ ಕೂಡ ಈ ವೃಷಭ ರಾಶಿಯವರಿಗೆ ಇದೆ. ಹಾಗೆ ಜವಾಬ್ದಾರಿಗಳು ಕೂಡ ಜಾಸ್ತಿ ಆಗ್ತವೆ ನಿಮಗೆ. ನಿಮ್ಮ ಕೆಲಸವನ್ನು ಗಮನಿಸಿ ವರಿಷ್ಠ ಅಧಿಕಾರಿಗಳು ಅಂದರೆ ನಿಮ್ಮ ಮೇಲಿನವರು ನಿಮಗೆ ದೊಡ್ಡ ದೊಡ್ಡ ಜವಾಬ್ದಾರಿಯನ್ನು ಮತ್ತು ಒಳ್ಳೆ ಒಳ್ಳೆ ಸ್ಥಾನಮಾನವನ್ನು ಕೂಡ ವೃಷಭ ರಾಶಿಯವರಿಗೆ ನೀಡ್ತಾರೆ. ಇನ್ನು ವ್ಯಾಪಾರದ ವಿಚಾರದಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ವ್ಯಾಪಾರದ ಕಡೆಗೆ ಹೆಚ್ಚಿನ ಗ್ರಾಹಕರು ಹರಿದು ಬರ್ತಾರೆ, ಅಂದರೆ ಆಕರ್ಷಣೆ ಜಾಸ್ತಿ ಆಗುತ್ತೆ ವ್ಯಾಪಾರದ ಕಡೆಗೆ. ಮತ್ತು ನಿಮ್ಮ ವ್ಯಾಪಾರ ಕೂಡ ಸಾಮಾನ್ಯವಾಗಿರೋದಕ್ಕಿಂತ ಇಷ್ಟು ದಿನ ಹೇಗಿದೆ ಅದಕ್ಕಿಂತ ಹೆಚ್ಚಿನ ವ್ಯಾಪಾರವನ್ನು ನೀವು ಕಾಣೋದಕ್ಕೆ ಸಾಧ್ಯವಾಗುತ್ತೆ. ಆದಾಯ ದೃಷ್ಟಿಯಲ್ಲೂ ಕೂಡ ಇದು ಸಾಕಷ್ಟು ಹೆಚ್ಚಿನ ಆದಾಯವನ್ನು ಹರಿದು ಬರುವಂತೆ ಮಾಡುತ್ತೆ. ಇನ್ನು ರಾಜಕೀಯ ಕ್ಷೇತ್ರದಲ್ಲಿ ಕಾಣಿಸಿಕೊಂಡಿರುವಂತಹ ವೃಷಭ ರಾಶಿಯವರ ಆಗಿದ್ದರೆ ಚುನಾವಣೆಯಲ್ಲಿ ಗೆಲ್ಲುವಂತಹ ಅವಕಾಶಗಳು ಕೂಡ ಇದೆ. ಮತ್ತು ನಿಮ್ಮ ಪಕ್ಷದಲ್ಲಿ ಉತ್ತಮವಾದ ಸ್ಥಾನಮಾನವನ್ನು ಕೂಡ ನಿಮಗೆ ಕೊಡ್ತಾರೆ. ಮತದಾರರಲ್ಲಿ ಕೂಡ ನಿಮ್ಮ ಜನಪ್ರಿಯತೆ ಹೆಚ್ಚಾಗುತ್ತೆ. ನೀವು ಹೆಚ್ಚಿನ ಒಂದು ಜನಪ್ರಿಯತೆಯನ್ನು ಪಡೆದುಕೊಳ್ತೀರಿ. ನಿಮ್ಮಿಂದಾಗಿ ನಾಲ್ಕು ಜನಕ್ಕೆ ಒಳ್ಳೆಯದಾಗುವಂತಹ ಸಮಯ ಕೂಡ ಅತ್ಯಂತ ಸನ್ನಿಹಿತವಾಗಿದೆ. ಇನ್ನು ವ್ಯಾಪಾರಸ್ಥರಾದರೆ ವೃಷಭ ರಾಶಿಯ ವ್ಯಾಪಾರಸ್ಥರು ಈ ಸಂದರ್ಭದಲ್ಲಿ ತಮ್ಮ ವ್ಯಾಪಾರದ ಕ್ಷೇತ್ರದಲ್ಲಿ ಸಾಕಷ್ಟು ಮುನ್ನಡೆಯನ್ನು ಕಾಣೋದಕ್ಕೆ ಸಾಧ್ಯವಾಗತ್ತೆ. ಇನ್ನು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ಎರಡು ಯೋಗಗಳು ಕೂಡ, ರಾಜಯೋಗಗಳು ಕೂಡ ಸಾಕಷ್ಟು ಲಾಭದಾಯಕವಾಗಿ ಪರಿಣಮಿಸ್ತವೆ. ಮತ್ತು ಸಾಕಷ್ಟು ಸಮಯಗಳಿಂದ ಸಮಸ್ಯೆ ಸುಳಿಯಲ್ಲಿ ಸಿಲುಕಿಕೊಂಡಿದ್ದ ಇವರು ಯಾರು ವೃಶ್ಚಿಕ ರಾಶಿಯವರು ತಮ್ಮ ಬಲದಲ್ಲಿ ನಿಂತುಕೊಳ್ತಾರೆ, ಸ್ವಂತ ಬಲದಲ್ಲಿ ನಿಂತುಕೊಳ್ತಾರೆ. ವೃಶ್ಚಿಕ ರಾಶಿಯವರ ಮೇಲೆ ಇರುವಂತಹ ಜನರ ನಂಬಿಕೆ ಈ ಸಂದರ್ಭದಲ್ಲಿ ಹೆಚ್ಚಾಗುತ್ತೆ. ಇದರ ಲಾಭವನ್ನು ರಾಜಕೀಯ ಕ್ಷೇತ್ರದಲ್ಲಿ ಕೂಡ ವೃಶ್ಚಿಕ ರಾಶಿಯ ರಾಜಕಾರಣಿಗಳು ಪಡೆದುಕೊಳ್ಳಬಹುದು. ಖಂಡಿತವಾಗಿ ವೃಶ್ಚಿಕ ರಾಶಿಯವರು ಮಾಡಿರುವಂತಹ ಒಳ್ಳೆಯ ಕೆಲಸಗಳ ಕಾರಣದಿಂದಾಗಿ ಜನರಿಗೆ ಅವರ ಮೇಲೆ ನಂಬಿಕೆ ಮತ್ತು ಗೌರವ ಹೆಚ್ಚಾಗುವುದಕ್ಕೆ ಕಾರಣವಾಗುತ್ತೆ. ಹಾಗೆ ಒಂದು ವೇಳೆ ವೃಶ್ಚಿಕ ರಾಶಿಯವರು ರಾಜಕಾರಣದಲ್ಲಿ ತೊಡಗಿಸಿಕೊಂಡಿದ್ದರೆ ಖಂಡಿತವಾಗಿಯೂ ಈ ಸಂದರ್ಭದಲ್ಲಿ ಚುನಾವಣೆಗೆ ಸ್ಪರ್ಧಿಸಿದರೆ ಯಾವುದೇ ಅನುಮಾನ ಇಲ್ಲದೆ ಗೆಲುವನ್ನು ದಾಖಲಿಸಲಿದ್ದಾರೆ. ನೀವು ನಿಮ್ಮ ಗೆಲುವನ್ನು ಸ್ವಾಗತಿಸುವುದಕ್ಕೆ ಸಿದ್ಧವಾಗಬಹುದು. ಈ ಸಂದರ್ಭದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿರುವಂತಹ ನವದಂಪತಿಗಳಿಗೆ ದಾಂಪತ್ಯ ಜೀವನ ಚೆನ್ನಾಗಿ ಅನುಭವಿಸುವಂಥ ಅವಕಾಶ ಸಿಗುತ್ತೆ. ಅಂದರೆ ಈ ಸಮಯದಲ್ಲಿ ಯಾವುದೇ ರೀತಿಯ ದಾಂಪತ್ಯ ಜೀವನ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಶಾಂತ ರೀತಿಯಲ್ಲಿ ಪರಿಹರಿಸಿಕೊಂಡು ಜೀವನ ನಡೆಸಬಹುದು. ಕೇವಲ ನಿಮ್ಮ ಸಂಗಾತಿ ಮತ್ತು ನಿಮ್ಮ ಪತ್ನಿ ಅಥವಾ ಪತಿಯಾಗಿ ನಿಮ್ಮ ಜೊತೆಗೆ ಜೀವನದ ಹೆಜ್ಜೆಗಳನ್ನು ಜೊತೆಯಾಗಿ ಹಾಕೋದು ಮಾತ್ರ ಅಲ್ಲ, ನಿಮ್ಮ ಕಷ್ಟ ಹಾಗೂ ಸುಖಗಳಲ್ಲಿ ಕೂಡ ನಿಮಗೆ ಬೆಂಗಾವಲಾಗಿ ನಿಲ್ಲಲಿದ್ದಾರೆ. ನಿಮ್ಮ ಪ್ರತಿಯೊಂದು ನಿರ್ಧಾರಗಳಲ್ಲಿ ತಮ್ಮ ಸಹಯೋಗವನ್ನು, ಬೆಂಬಲವನ್ನು ನೀಡಲಿದ್ದಾರೆ. ಹಾಗೆ ಕಷ್ಟದ ಸಂದರ್ಭದಲ್ಲಿ ನಿಮ್ಮ ಹೆಗಲಿಗೆ ಹೆಗಲಾಗಿ ನಿಲ್ಲಲಿದ್ದಾರೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.